ಈಗ ಆಕ್ಚುಲಿ ನಾವು ಬ್ಯಾಗ್ ಕೊಡ್ಬೇಕು ಅಂತ
ನಾವು ಬ್ಯಾಗ್ ಉರ್ದು ಶಾಲೆಗಳಿಗೆ ಕೊಡಲ್ಲ.
ನಾವು ಉರ್ದು ಅಂತ ಹೇಳಿಲ್ಲ, ಫಸ್ಟ್ ನಾವು
ಖಂಡಿತ ಈಗ ಬ್ಯಾಗ್ಸ್ ಬಂದ ತಕ್ಷಣ ಕಾರ್ಯಕ್ರಮ ಮೊದಲು ನಿಮ್ಗೆ ಮಾಡಿ ನಿಮ್ಗೆ ಕೊಡೋಣ ಅಂತ, ನೆಕ್ಸ್ಟ್ ಹಂತದಲ್ಲಿ ಬೇರೆಯವ್ರಿಗೆ.
Thank you, thank you. Definitely ನೀವೇನು ಬರ್ದಿದ್ದೀರಾ, ಇದು ನೀವು ಬರಿಬೇಕಾಗಿಲ್ಲ, ಇದು ನನ್ನ ಮೈಂಡಲ್ಲಿದೆ, ನನ್ನ ಹಾರ್ಟಲ್ಲೂ ಕೂಡ ಇದೆ. ನಾನು ಕೆಲಸ ಮಾಡ್ತೀನಿ.
ಹೇಳಿ ಸರ್.
ಏನಿಲ್ಲ, we need your care and love for Urdu schools, Urdu school children in future years and your guidance.
Yours faithfully students ಅಂತ ಹಾಕಿದ್ದಾರೆ. Definitely we love the children.
Your care and guidance Especially.
We care. We care, definitely we care.
Parents also love, but they won't give.
ನಾನು ಅದೇ ಹೇಳ್ತಾ ಇದ್ದೀನಿ. ಈಗ ಲಾಸ್ಟ್
ಆಮೇಲೆ ಮೇಡಮ್.
ಕೋಲಾರಲ್ಲಿ ಒಬ್ರು ಅಕ್ರಮ್ ಪಾಷಾ ಅಂತ ಒಬ್ರು DC ಬಂದಿದ್ರು, ನಿಮ್ಗೆ ಗೊತ್ತಲ್ಲ ಕಾಮನ್ ಆಗಿ. DC Akram Pasha ಅವರು ಒಬ್ಬ
ಮುಸ್ಲಿಂ ಕಮ್ಯುನಿಟಿಯಲ್ಲಿ ಒಂದು DC.
ಬರೀ ನಾರ್ಮಲ್ DC ಆಗಿರ್ಲಿಲ್ಲ.
ಅವರು ದಕ್ಷತೆಯಲ್ಲಿ ನಂಬರ್ 1 ಪ್ಲೇಸ್ಮೆಂಟ್ ಕೂಡ ತಗೊಂಡಿದ್ರು ಮೊನ್ನೆ. ಯಾರೋ ಅಕ್ರಮ್ ಪಾಷಾ ಅವರು. ಅಂದ್ರೆ ಗುಡ್ ಗವರ್ನೆನ್ಸ್ ಅಂತ ನಾವು ಕರಿತೀವಿ. ನಾವು ಅವ್ರನ್ನ ಗುಡ್ ಗವರ್ನೆನ್ಸ್ ಅಲ್ಲಿ ಯಾರು DC ಅಪ್ಪ ಚೆನ್ನಾಗಿ ಕೆಲಸ ಮಾಡೋದು ಗುಡ್ ಗವರ್ನೆನ್ಸ್ ಅಲ್ಲಿ ಅಂತಂದ್ರೆ ಕೋಲಾರ ಜಿಲ್ಲೆಯ ಅಕ್ರಮ್ ಪಾಷಾ ಅವರು ಅಂತ ಹೇಳ್ಬಿಟ್ಟು ಅವ್ರಿಗೆ ನಾಮಿನೇಟ್ ಮಾಡಿದ್ರು. ಸೊ ಆ ತರ ವ್ಯಕ್ತಿಗಳು ಉಟ್ಕೊಳ್ತಾ ಇರುವಂತ ಟೈಮಲ್ಲಿ ನೀವೆಲ್ಲ ನಿಮ್ಮೆಲ್ಲ ಆ ತರ ಒಂದು ಅವಕಾಶಗಳಿದಾವೆ, ನೀವು ಅದನ್ನ ಬಳಸ್ಕೊಂಡು ಡೆವಲಪ್ ಆಗ್ಬೇಕು ಅನ್ನೋದೇ ನಮ್ಮ ಆಸೆ. ಆದ್ರಿಂದ that's all I can say. Thank you very much. All the best for your future.